ಮಾಧ್ಯಮ ಮಿತ್ರರಿಗೆ ಸ್ವಾಗತ. ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದಂಥ ವಿನಯ್ ಅಲ್ಲ ನವೀನ್ ವಿನಯ್ ನಾವಲಗಟ್ಟಿಯವರೇ, ಜಿಲ್ಲಾ ಎಸ್ ಸಿ ವಿಭಾಗದ ಅಧ್ಯಕ್ಷರಾದಂಥ ಅನಂತ್ ಬಾಕ್ವಾಡ್ ಅವರೇ ಮತ್ತು ಲಕ್ಷ್ಮಣ್ ಅವರೇ ಹಾಗೂ ಹಂಚಿನ ಮನೆ, ಬಹಳ ಮುಖ್ಯವಾದಂಥ ವಿಷಯ, ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರು, ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ನಮಗೆ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಬಂದಂಥ ಕಾರ್ಯಕರ್ತರಿಗೆ ಊಟದ ವ್ಯವಸ್ಥೆಯನ್ನು ಮಾಡಬೇಕು ಅಂತೇಳಿ ನಾನು, ಸಂತೋಷ್ ಲಾಡ್ ಅವರು, ಮಾನ್ಯ ಮಂತ್ರಿಗಳು, ವೆಂಕಟೇಶ್ ಅವರು ಮಾನ್ಯ ಮಂತ್ರಿಗಳು, ವೆಟರ್ನರಿ ಮಂತ್ರಿಗಳವರು, ಇವರು ಕಾರ್ಮಿಕ ಸಚಿವರು, ಒಂದು ಸಮಿತಿಯನ್ನು ಮಾಡಿ ನನಗೆ ಅದನ್ನು ಅಧ್ಯಕ್ಷರನ್ನು ಮಾಡಿ ಈ ಒಂದು ಬರುವಂಥ ಜನರಿಗೆಲ್ಲದೂ ಊಟದ ವ್ಯವಸ್ಥೆ ಮಾಡಬೇಕು ಅಂತ ಮಾಡಿದ್ದಾರೆ. ಈಗಾಗಲೇ ನಿನ್ನೆಯಿಂದ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿ ಸುಮಾರು ಒಂದು ಲಕ್ಷಕ್ಕಿಂತ ಹೆಚ್ಚಿನ ಜನರಿಗೆ, ಕಾರ್ಯಕರ್ತರಿಗೆ ಮತ್ತು ಈ ಕಾರ್ಯಕ್ರಮಕ್ಕೆ ಬರುವವರೆಲ್ಲರಿಗೂ ಕೂಡ ಊಟದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಆ ಕಾರ್ಯಕ್ರಮದಲ್ಲಿ ಮಾಧ್ಯಮ ಮಿತ್ರರನ್ನು ವಿಶೇಷವಾಗಿ ಏನು ಮನವಿ ಮಾಡ್ತೀನಿ ಅಂದರೆ, ಈ ವಿಷಯ ಬರುವೆಲ್ಲರಿಗೂ ಕೂಡ ಗೊತ್ತಾಗಬೇಕಾಗ್ತದೆ. ಮುಖ್ಯವಾಗಿ ಎಲ್ಲ ಕಡೆಯಿಂದ, ದಕ್ಷಿಣ ಕರ್ನಾಟಕ, ಉತ್ತರ ಕರ್ನಾಟಕ ಎಲ್ಲ ಕಡೆಯಿಂದ ಬರುವಂಥ ಬಸ್ಸುಗಳಲ್ಲಿ ಬರೋರಾಗಲಿ, ಕಾರಲ್ಲಿ ಬರೋರು ಎಲ್ಲರಿಗೂ ಕೂಡ ಒಟ್ಟಾರೆ ಊಟದ ವ್ಯವಸ್ಥೆ ಮಾಡಿದೆ. ಅದನ್ನು ಯಾವ ರೀತಿ ಮಾಡಿದ್ದೀವಿ ಅಂದರೆ, ಬಸ್ಸುಗಳು ಎಲ್ಲಿ ನಿಲ್ಲಿಸ್ತಾರೋ ಬಸ್ಸು ಇಳಿದ ತಕ್ಷಣ ಡಯಾಸ್ಗೆ ಹೋಗೋದಕ್ಕೆ ಮೊದಲು ಒಂದು ನೂರು ಮೀಟ್ರ್ ದೂರದಲ್ಲಿ, ಒಂದು ಇನ್ನೂರು ಮೀಟ್ರ್ ದೂರದಲ್ಲಿ ಈ ಊಟದ ವ್ಯವಸ್ಥೆ ಇರ್ತದೆ. ಎಲ್ಲ ಕೂಡ ರೆಡಿಯಾಗಿ ನಾವು ಅಲ್ಲಿ ತಂದು ಒಂಬತ್ತು ಗಂಟೆಯಿಂದ ಹತ್ತು ಗಂಟೆ ಒಳಗಡೆ ರೆಡಿಯಾಗಿರ್ತದೆ. ಹತ್ತು ಗಂಟೆಗೆ ಊಟವನ್ನು ವಿತರಣೆ ಮಾಡೋ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೇವೆ. ಸುಮಾರು ಎರಡು ಗಂಟೆವರೆಗೂ ಕೂಡ
ಓ ಹಲೋ, ಪ್ರೆಸ್ ಮೀಟ್ ಮಾಡೋದಕ್ಕೆ ಸುಮ್ಮನೆ.
ಸುಮಾರು ಎರಡು ಗಂಟೆವರೆಗೂ ಕೂಡ ಈ ಊಟ ವಿತರಣೆ ಮಾಡೋದು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೀವಿ. ವಿಶೇಷವಾಗಿ ಡಯಾಸ್ ಹಿಂದ್ಗಡೆ ಇರುವಂಥ ಕ್ಯಾಟಲ್ ಫಾರಮ್ ಏನಿದೆ ಹಿಂದ್ಗಡೆ, ಅಲ್ಲಿ ಹೆಚ್ಚಿನ ಬಸ್ಸುಗಳು ನಿಲ್ಲಿಸ್ತಾರೆ. ಅದರಿಂದ ಮುಂದುಗಡೆ ಆ ಸರ್ಕಲ್ನಲ್ಲಿ ಮತ್ತು ಸರ್ಕಲ್ನ ಉದ್ದಕ್ಕೂ ಡಯಾಸ್ವರೆಗೂ ಕೂಡ ಅಕ್ಕಪಕ್ಕದಲ್ಲಿ ನಾವು ವೆಹಿಕಲ್ಸನ್ನು ನಿಲ್ಲಿಸಿ, ಟ್ರ್ಯಾಕ್ಟ್ ಇರ್ಬೋದು, ಟೆಂಪೋಸ್ ಇರ್ಬೋದು, ಅದರ ಮುಖಾಂತರ ವಿತರಣೆ ಮಾಡ್ತೀವಿ. ಏನು ಆ ಬಸ್ ಇಳಿದು ಬಂದ ಉದ್ದಕ್ಕೂ ಕೂಡ ನಾವು ಆ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಯಾವ ಭಾಗದಲ್ಲಿ ಬಸ್ಸನ್ನು ಇಳೀತಾರೆ ಅಲ್ಲಿಂದನೇ ಊಟದ ಏರ್ಪಾಟು ಮಾಡಿರ್ತೇವೆ. ಅಲ್ಲಿಂದ ಒಂದು ನೂರು ಮೀಟ್ರು ಇನ್ನೂರು ಮೀಟ್ರ್ ಒಳಗಡೆ ನಾಲ್ಕು ಐದು ಕಡೆ ಈ ಏರ್ಪಾಟುಗಳನ್ನು ಮಾಡಿದ್ದೇವೆ. ಅದನ್ನು ಸದುಪಯೋಗ ಮಾಡಿಕೊಳ್ಬೇಕು. ಯಾರು ಕೂಡ ಊಟ ಇಲ್ಲ ಅಂತ ಹೇಳಬಾರ್ದು. ಊಟ ಅದರ ಜೊತೆಯಲ್ಲಿ ನೀರು ಬಾಟ್ಲಿ ಕೂಡ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಅಲ್ಲಿ ಸುಮಾರು ಇನ್ನೂರೈವತ್ತು ಮುನ್ನೂರು ಜನ ಈ ಊಟವನ್ನು ವಿತರಣೆ ಮಾಡುವಂಥ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ವಿಶೇಷವಾಗಿ ಕಾರ್ಮಿಕ ಸಚಿವರು ಸಂತೋಷ್ ಲಾಡ್ ಅವರು ಇದಕ್ಕೆ ಹೆಚ್ಚಿನ ಒಂದು ಒತ್ತನ್ನು ಕೊಟ್ಟು ಆ ಜನರನ್ನ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಈ ಕಾರ್ಯಕ್ರಮವನ್ನು ಯಶಸ್ವಿ ಆಗಬೇಕು, ನಿಮ್ಮ ಒಂದು ಸಹಕಾರ ಬೇಕಂತ ವಿಶೇಷವಾಗಿ ನಿಮ್ಮನ್ನು ಕರೆಸಿದೆ. ಈ ರಾಜ್ಯದಲ್ಲಿ ಇವತ್ತು ನಿಮಗೆಲ್ಲ ಗೊತ್ತಿದೆ, ಹೋದ ಸಾರಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಈ ರಾಷ್ಟ್ರದ ಶ್ರೇಷ್ಠ ಉತ್ತಮ ಪ್ರಧಾನಮಂತ್ರಿ ಆಗಿದ್ದಂಥವರು ಸ್ವರ್ಗಸ್ಥರಾದ ಕಾರಣ ಇದು ಮುಂದೂಡಬೇಕಾಯಿತು. ಗಾಂಧಿ ಪ್ರತಿಮೆಯನ್ನು ಅನಾವರಣ ಮಾಡುವ ಕೆಲಸ ಸುಮಾರು ಹತ್ತು ಗಂಟೆಗೆ ನಾಳೆ ಬೆಳಗ್ಗೆ ಶುರುವಾಗ್ತದೆ. ಅದಾದ ಮೇಲೆ ಮುಖ್ಯಮಂತ್ರಿಗಳು ಊಟದ ವ್ಯವಸ್ಥೆಗಳನ್ನು ಅಲ್ಲೇ ಸುವರ್ಣ ವಿಧಾನಸೌಧದಲ್ಲಿ ಏರ್ಪಾಟಾಗಿದೆ. ಸುಮಾರು ಹನ್ನೆರಡರಿಂದ ಒಂದು ಗಂಟೆ ಒಳಗಡೆ ಬೃಹತ್ ಸಮಾವೇಶ ಕಾರ್ಯ ನಡೀತದೆ. ಈ ಗಾಂಧಿಯವರ ಸ್ಟ್ಯಾಚ್ಯೂ ಅನಾವರಣ ಮಾಡೋ ಕೆಲಸವನ್ನು ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹಾಗೂ ಲೋಕಸಭೆಯ ವಿರೋಧ ಪಕ್ಷದ ನಾಯಕರು ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು, ಜೊತೆಯಲ್ಲಿ ಪ್ರಧಾನ ಕಾರ್ಯದರ್ಶಿಗಳಾದಂಥ ಕೆ ಸಿ ವೇಣುಗೋಪಾಲ್ ಅವರು ಹಾಗೂ ನಮ್ಮ ಇನ್ಚಾರ್ಜ್ ಅಂತ ರಣದೀಪ್ ಸಿಂಗ್ ಸುರ್ಜೇವಾಲ್ ಅವರು ಮತ್ತು ಪ್ರಿಯಾಂಕಾ ಗಾಂಧಿಯವರು ಕೂಡ ಇದರಲ್ಲಿ ವಿಶೇಷವಾಗಿ ಭಾಗವಹಿಸ್ತಾರೆ. ಅದಾದ ಮೇಲೆ ಇಲ್ಲಿ ಸಾರ್ವಜನಿಕರ ಸಭೆ, ಅಂದರೆ ಇಲ್ಲಿ ಬೆಳಗ್ಗೆ ಹತ್ತರಿಂದ ನಾವು ಏರ್ಪಾಟು ಮಾಡಿರ್ತೀವಿ. ಬಂದವರು ಯಾರೂ ಕೂಡ ಊಟ ತಿಂಡಿ ಇಲ್ಲ ಅಂತ ಒಂದು ಯೋಚನೆ ಮಾಡಬಾರ್ದು. ಬಹಳ ಬಹಳ ದೂರದಿಂದ, ಈಗ ಮೈಸೂರು ಚಾಮರಾಜನಗರದಿಂದ ಬರ್ತಾರೆ, ಈ ಕಡೆ ಬೀದರಿಂದ ಬರ್ತಾರೆ, ಬಳ್ಳಾರಿಯಿಂದ ಬರ್ತಾರೆ, ಗುಲ್ಬರ್ಗಾದಿಂದ ಬರ್ತಾರೆ, ಬಿಜಾಪುರ, ಬಾಗಲಕೋಟೆ ಎಲ್ಲ ಕಡೆಯಿಂದ ದೂರ ದೂರದಿಂದ ಬರ್ತಾರೆ, ಚಿತ್ರದುರ್ಗ, ದಾವಣಗೆರೆ ಎಲ್ಲ ಕಡೆಯಿಂದನೂ ಬರ್ತಾರೆ, ಮಂಗಳೂರು, ಎಲ್ಲರಿಗೂ ಕೂಡ ವ್ಯವಸ್ಥೆ ಮಾಡಿದ್ದೀವಿ. ಇದನ್ನು ಸಾರ್ವಜನಿಕರಿಗೆ ಮತ್ತು ಕಾರ್ಯಕರ್ತರಿಗೆ, ವಿಶೇಷವಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸುವವರಿಗೆ ನಿಮ್ಮಿಂದ ಸಂದೇಶ ಹೋಗಬೇಕಂತ ತಮ್ಮಲ್ಲಿ ವಿಶೇಷವಾಗಿ ಮನವಿ ಮಾಡ್ತೀನಿ. ತಾವು ಕೂಡ ಭಾಗವಹಿಸಬೇಕು. ತಮಗೂ ಊಟ ಉಪಚಾರಗಳೆಲ್ಲ ಏರ್ಪಾಟುಗಳು ಕೂಡ ಮಾಡಿದ್ದೀವಿ. ತಾವು ಕೂಡ ನಮ್ಮ ಜೊತೆಯಲ್ಲಿ ಸೇರಿ ಊಟ ಉಪಚಾರ ಮಾಡಬೇಕು ಮತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತೇಳಿ ಗಾಂಧೀಜಿಯವರ ಒಂದು ಇತಿಹಾಸ ಒಂದು ನೂರ ವರ್ಷಗಳ ಇತಿಹಾಸ ಬೆಳಗಾಂನಲ್ಲಿ ನಡೆದಂಥದ್ದು. ಇವತ್ತು ವಿಶೇಷವಾಗಿ ನಮ್ಮ ಸುದೈವ ಕರ್ನಾಟಕದವರೇ ಈ ರಾಷ್ಟ್ರದ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಏನು ಅವತ್ತು ಗಾಂಧೀಜಿಯವರು ತಾವು ಕೂಡ ಭಾಗವಹಿಸಬೇಕು. ತಮಗೂ ಊಟ ಉಪಚಾರಗಳೆಲ್ಲ ಏರ್ಪಾಟುಗಳು ಕೂಡ ಮಾಡಿದ್ದೀವಿ. ತಾವು ಕೂಡ ನಮ್ಮ ಜೊತೆಯಲ್ಲಿ ಸೇರಿ ಊಟ ಉಪಚಾರ ಮಾಡಬೇಕು ಮತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತೇಳಿ ಗಾಂಧೀಜಿಯವರ ಒಂದು ಇತಿಹಾಸ, ಒಂದು ನೂರ ವರ್ಷಗಳ ಇತಿಹಾಸ ಬೆಳಗಾಂನಲ್ಲಿ ನಡೆದಂಥದ್ದು. ಇವತ್ತು ವಿಶೇಷವಾಗಿ ನಮ್ಮ ಸುದೈವ ಕರ್ನಾಟಕದವರೇ ಈ ರಾಷ್ಟ್ರದ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಏನು ಅವತ್ತು ಗಾಂಧೀಜಿಯವರು ಅಧ್ಯಕ್ಷರಾಗಿದ್ದ ಸ್ಥಾನದಲ್ಲಿ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಧ್ಯಕ್ಷರಾಗಿದ್ದಾರೆ. ಅದು ನಮ್ಮ ಸುದೈವ. ನಾವು ಮತ್ತೆ ಈ ಸಂವಿಧಾನವನ್ನು ರಕ್ಷಣೆ ಮಾಡಬೇಕು, ಕಾಂಗ್ರೆಸ್ಸನ್ನು ಕಟ್ಟಬೇಕು. ಗಾಂಧೀಜಿಯವರ ಒಂದು ಸಿದ್ಧಾಂತ ಏನಿತ್ತು ಈ ರಾಷ್ಟ್ರ ಸ್ವಾತಂತ್ರ್ಯಕ್ಕಾಗಿ, ಅದನ್ನು ಕಟ್ಟಕಡೆ ವ್ಯಕ್ತಿಗೆ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮಾನತೆಯನ್ನು ಕಂಡುಕೊಳ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವ ಸಂವಿಧಾನವನ್ನು ರಕ್ಷಣೆ ಮಾಡಿ ಅವರು ಯಾವ ರೀತಿ ಎಲ್ಲ ವರ್ಗದ ಜನರಿಗೆ, ಸಂವಿಧಾನ ಕೇವಲ ಒಂದು ವರ್ಗ ಒಂದು ಸಮುದಾಯಕ್ಕೆ ಸಂಬಂಧ ಇಲ್ಲ, ಜಗತ್ತಿನ ಅತಿ ಶ್ರೇಷ್ಠವಾದ ಒಂದು ಸಂವಿಧಾನ ಈ ಭಾರತ ದೇಶದ ಎಲ್ಲ ಕಟ್ಟಕಡೆ ವ್ಯಕ್ತಿಗೂ ಕೂಡ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮಾನತೆಯನ್ನು ಕೊಡಬೇಕು, ಎಲ್ಲ ಧರ್ಮದ ಎಲ್ಲ ವರ್ಗದ ಜನರಿಗೂ ಕೊಡಬೇಕು. ಅದಕ್ಕೆ ಇವತ್ತು ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಒಂದು ಘೋಷಣೆಯ ಮುಖಾಂತರ ಈ ದೇಶದಲ್ಲಿ ಸಂವಿಧಾನ ರಕ್ಷಣೆ ಮಾಡಬೇಕು, ಈ ದೇಶದ ಸಮಾನತೆಯನ್ನು ಕಾಣಬೇಕು. ಬುದ್ಧ ಬಸವಣ್ಣವರ ಚಿಂತನೆಯನ್ನು ನಾವು ಮತ್ತೆ ತರುವಂಥ ಪ್ರಯತ್ನ ಮಾಡಬೇಕು. ಕೆಲವು ಕೋಮುವಾದಿ ಶಕ್ತಿಗಳು ಅದಕ್ಕೆ ವಿರುದ್ಧವಾಗಿ ಕಾರ್ಯಕ್ರಮಗಳನ್ನು ಹಾಕ್ಕೊಳ್ತಾರೆ. ಅದಕ್ಕೆ ಮೆಟ್ಟಿ ನಿಂತು ಇವತ್ತು ಬುದ್ಧ ಬಸವಣ್ಣವರು ಈ ದೇಶಕ್ಕೇನು ಬಿಟ್ಟು ಹೋಗಿದ್ದಾರೆ ಅದನ್ನು ಮತ್ತೆ ಜಾರಿ ಮಾಡಬೇಕಾದ್ರೆ ಗಾಂಧೀಜಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವ ರೀತಿ ಈ ದೇಶಕ್ಕಾಗಿ ಸಂವಿಧಾನ ಕೊಟ್ಟಿದ್ದಾರೆ, ಈ ದೇಶಕ್ಕೆ ಒಂದು ಸಿದ್ಧಾಂತವನ್ನು ಕೊಟ್ಟಿದ್ದಾರೆ, ಇದನ್ನು ಉಳಿಸಿ ಬೆಳೆಸೋದಕ್ಕೆ ಈ ಒಂದು ಕಾರ್ಯಕ್ರಮದ ಮುಖಾಂತರ ಈ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಒಂದು ಸಂದೇಶವನ್ನು ಕಳಿಸ್ಬೇಕಾಯ್ತೆ. ಜೈ ಬಾಪು, ಜೈ ಭೀಮ್ ಮತ್ತು ಜೈ ಸಂವಿಧಾನವನ್ನು ಇಲ್ಲಿಂದ ಪ್ರಾರಂಭ ಮಾಡಬೇಕಾಗ್ತದೆ. ದೇಶದಲ್ಲಿ ಗಾಂಧಿ ತತ್ವವನ್ನು ಉಳಿಸಬೇಕು, ಸಂವಿಧಾನವನ್ನು ರಕ್ಷಣೆ ಮಾಡೋದೇ ಕೆಲಸ. ಇದಕ್ಕಾಗಿ ಇಂಥದ್ದು ಬೃಹತ್ ಕಾರ್ಯಕ್ರಮವನ್ನು ಇವತ್ತು ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು, ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಒಟ್ಟಿಗೆ ಸೇರಿ ಕೆಲಸವನ್ನು ಮಾಡಿದರೆ ಯಶಸ್ವಿ ಮಾಡಬೇಕಂತೇಳಿ ವಿಶೇಷವಾಗಿ ಮಾಧ್ಯಮ ಮಿತ್ರರಲ್ಲಿ ಮನವಿ.
ಕಳೆದ ಬಾರಿ ಸೋನಿಯಾ ಗಾಂಧೀಜಿ ಅವರು ಬರಲಿಲ್ಲ, ಪ್ರಿಯಾಂಕಾ ಗಾಂಧೀಜಿ ಅವರು ಬರಲಿಲ್ಲ. ಈ ನಾಳೆ ಸಮಾವೇಶದಲ್ಲಿ ಏನಾದ್ರೂ ಭಾಗವಹಿಸ್ತಾ ಇದಾರ ಅವರು?
ಅವರನ್ನು ಬರಬೇಕಂತ ಕೇಳಿದ್ದೇವೆ. ಅದು ನಿರ್ದಿಷ್ಟವಾಗಿ ಇನ್ನೂ ನನಗೆ ಮೆಸೇಜ್ ಇಲ್ಲ. ನಾವು ಕೇಳೋದು ಸೋನಿಯಾ ಗಾಂಧಿ ಬರಬೇಕು, ಅಧ್ಯಕ್ಷರು ಬರಬೇಕು, ರಾಹುಲ್ ಗಾಂಧಿ ಬರಬೇಕು, ಪ್ರಿಯಾಂಕಾ ಅವರು ಬರಬೇಕು. ಎಲ್ಲ ರಾಜ್ಯಗಳಿಂದ ಸಿ ಎಲ್ ಪಿ ನಾಯಕರು, ಮುಖ್ಯಮಂತ್ರಿಗಳು, ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು, ನಾಯಕರು ಎಲ್ಲ ಬರಬೇಕನ್ನೋದೇ ನಮ್ಮ ಚಿಂತನೆ. ಈ ಕಾರ್ಯಕ್ರಮ ಅದಕ್ಕಾಗಿ ಮಾಡಿದ್ದೇವೆ. ಅದಕ್ಕೆ ಬರಬೇಕು ಅಂತ ನಮ್ಮ ಆಹ್ವಾನ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ಎಲ್ಲರಿಗೂ ಕರೆದಿದ್ದಾರೆ.
ಸರ್, ಇವಾಗ ಈ ಕಾಂಗ್ರೆಸ್ ಅಧಿವೇಶನ ಈ ಒಂದು ಐತಿಹಾಸಿಕ ನಿರ್ಣಯವನ್ನು ಕೈಗೊಂಡಿತ್ತು. ನಾಳೆ ಅಜೆಂಡಾ ಏನಿರಲಿದೆ, ಯಾವ ರೀತಿ ಕಾರ್ಯಕರ್ತರಿಗೆ ಒಂದು ಹುಮ್ಮಸ್ಸನ್ನು ನೀಡಿದ್ದಾರೆ, ಸಂಘಟನಾತ್ಮಕವಾಗಿ ಪಕ್ಷ ಯಾವ ರೀತಿ ಇದನ್ನು ನೋಡ್ತಾ ಇದೆ?
ಅದನ್ನು ನಾಳೆ ಅಜೆಂಡಾ ಮಾನ್ಯ ಎ ಸಿ ಸಿ ಅಧ್ಯಕ್ಷರಿರ್ತಾರೆ, ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಿರ್ತಾರೆ. ಸವಿಸ್ತಾರವಾಗಿ ಅದರ ಬಗ್ಗೆ ಅವರು ನಾಳೆ ಸಭೆಯಲ್ಲಿ ಮಂಡಿಸ್ತಾರೆ. ನಾನು ಇಷ್ಟು ಮಾತ್ರ ಹೇಳಿ, ನನ್ನ ಜವಾಬ್ದಾರಿ ಏನು ಕೊಟ್ಟಿದ್ದಾರೆ ಆ ಜವಾಬ್ದಾರಿಯನ್ನು ನಮ್ಮ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಮತ್ತು ವೆಟರ್ನರಿ ಸಚಿವರಾದ ವೆಂಕಟೇಶ್ ಅವರು ನಾವು ಕೂಡ ಸೇರಿ ಮಾಡ್ತಾಯಿದ್ವಿ. ಇದನ್ನು ಯಶಸ್ವಿ ಮಾಡೋಕ್ಕೆ ನಿಮ್ಮ ಸಹಕಾರ ಬೇಕಂತ ಕೋರುತ್ತೆ.
ಸರ್, ಆಹಾರ ಸಚಿವರು ಅದಾರೆ, ಎಷ್ಟು ಲಕ್ಷ ಜನರಿಗೆ ಅನ್ನ ನೀಡ್ತಾ ಇದ್ದಾರೆ ಸರ್ ಇವಾಗ ನಾಳೆ?
ಒಂದು ಲಕ್ಷಕ್ಕಿಂತ ಮೇಲ್ಪಟ್ಟು ಜನರಿಗೆ ವ್ಯವಸ್ಥೆ ಮಾಡಿಕೊಂಡಿದ್ವಿ. ಅಷ್ಟು ಜನಕ್ಕೂ ಕೂಡ ಊಟ ಕೊಡ್ತೀವಿ.
Thank you.
Thank you, thank you.